ಬಳಗಾನೂರಿನ ಪ್ರತಿಭೆ ಜಪಾನ್ಗೆ ಹಾರಿದ ಕಥೆ, ಮಂಜುನಾಥ್ ಅವರ ಸಾಧನೆಯ ಹಾದಿ. ಕಲಾವಿದನ ಮಗನ ತಾಂತ್ರಿಕ ಕಮಾಲು, ಟೊಯೋಟಾ ಕಂಪನಿಯಿಂದ ಜಪಾನ್ಗೆ ಹೋಗಿ ಬಂದ ಮಂಜುನಾಥ ಬಳಗಾನೂರು. ಮಸ್ಕಿ ತಾಲೂಕಿನ ಹೆಮ್ಮೆ, ಕಾರ್ಮಿಕರ ರಕ್ಷಣೆಗೆ ಹೊಸ ತಂತ್ರಜ್ಞಾನ. ಬಬ್ರುವಾಹನ ಬಸಣ್ಣನವರ ಮೊಮ್ಮಗನ ಜಪಾನ್ ಜಯಭೇರಿ, ಬೆಂಗಳೂರಿನಿಂದ ಟೋಕಿಯೋವರೆಗೆ ಮಂಜುನಾಥ್ ಪಯಣ. ಕಲೆ ಮತ್ತು ಸಾಹಿತ್ಯದ ತವರೂರು ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಬಳಗಾನೂರು. ಇಲ್ಲಿನ ಮಣ್ಣಿನಲ್ಲಿ ಎಂತಹ ಪ್ರತಿಭೆಗಳಿವೆ ಎಂಬುದಕ್ಕೆ ಈ ಯುವಕನೇ ಸಾಕ್ಷಿ. ರಂಗಭೂಮಿಯಲ್ಲಿ ಬಬ್ರುವಾಹನ ಪಾತ್ರದ ಮೂಲಕ ಪರಕಾಯ ಪ್ರವೇಶ ಮಾಡಿ ಮನೆಮಾತಾಗಿದ್ದ ಬಸಣ್ಣನವರ ಮೊಮ್ಮಗ, ಅಜಾತಶತ್ರು ರಾಜಕಾರಣಿ ಮಹಾಬಳೇಶ ಹಡಪದರ ಪುತ್ರ ಮಂಜುನಾಥ ಬಳಗಾನೂರು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿ ತಾಯ್ನಾಡಿಗೆ ಮರಳುತ್ತಿದ್ದಾರೆ. ಬದುಕಿನ ಕನಸು ಹೊತ್ತು ರಾಜಧಾನಿ ಬೆಂಗಳೂರಿಗೆ ಕಾಲಿಟ್ಟ ಮಂಜುನಾಥ್ ಪ್ರತಿಷ್ಠಿತ ಟೊಯೋಟಾ ಕಂಪನಿಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸುತ್ತಿದ್ದಾರೆ. ಕೇವಲ ಕೆಲಸಕ್ಕಷ್ಟೇ ಸೀಮಿತವಾಗದ ಇವರು ತಮ್ಮ ವಿಶೇಷ ಜ್ಞಾನದಿಂದ ಕಾರ್ಮಿಕರಿಗೆ ಕೆಲಸದ ಸಮಯದಲ್ಲಿ ಆಗಬಹುದಾದ ಪ್ರಾಣಾಪಾಯಗಳನ್ನು ತಪ್ಪಿಸುವ ಅದ್ಭುತ ತಂತ್ರಜ್ಞಾನವನ್ನು ಕಂಡುಹಿಡಿದರು. ಇವರ ಈ ಚಾಕಚಕ್ಯತೆಯನ್ನು ಕಂಡ ಕಂಪನಿಯು ಇವರನ್ನು ಜಪಾನ್ ದೇಶಕ್ಕೆ ತರಬೇತಿಗಾಗಿ ಆಯ್ಕೆ ಮಾಡಿತು. ಕಳೆದ 10 ತಿಂಗಳುಗಳಿಂದ ಉದಯ ಸೂರ್ಯನ ನಾಡು ಜಪಾನ್ನಲ್ಲಿ ತಂತ್ರಜ್ಞಾನದ ಸುಧಾರಿತ ಪಾಠಗಳನ್ನು ಕಲಿತ ಮಂಜುನಾಥ್ ಈಗ ಉತ್ಪಾದನಾ ಸಾಮರ್ಥ್ಯ ಹೆಚ್ಚಿಸುವ ಸಲುವಾಗಿ ಹೊಸ ಅನುಭವಗಳೊಂದಿಗೆ ಭಾರತಕ್ಕೆ ಮರಳುತ್ತಿದ್ದಾರೆ. ಕಾರ್ಮಿಕರ ಸುರಕ್ಷತೆ ಮತ್ತು ಕಂಪನಿಯ ಬೆಳವಣಿಗೆಯ ನಡುವೆ ಸಮತೋಲನ ಸಾಧಿಸಿದ ಇವರ ಸಾಧನೆ ನಿಜಕ್ಕೂ ಅಭಿನಂದನೀಯ. ಮಗ ವಿದೇಶದಿಂದ ಸಾಧನೆ ಮಾಡಿ ಬರುತ್ತಿದ್ದಾನೆ ಎನ್ನುವ ಹೆಮ್ಮೆ ಒಂದು ಕಡೆಯಾದರೆ, 10 ತಿಂಗಳಿಂದ ದೂರವಿದ್ದ ಮಗನನ್ನು ನೋಡುವ ತವಕ ಮತ್ತೊಂದು ಕಡೆ. ತಂದೆ ಮಹಾಬಳೇಶ ಹಡಪದರು, ತಾಯಿ ಮತ್ತು ಬಳಗಾನೂರಿನ ಸಮಸ್ತ ಸಂಬಂಧಿಕರು ಮಂಜುನಾಥರನ್ನು ಸ್ವಾಗತಿಸಲು ಕಾತರದಿಂದ ಕಾಯುತ್ತಿದ್ದಾರೆ. ಸರಳ ಸಜ್ಜನಿಕೆಯ ಕಲಾವಿದನ ಮಗನಾಗಿ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡುತ್ತಿರುವ ಮಂಜುನಾಥ ಬಳಗಾನೂರು ಅವರ ಈ ಯಶೋಗಾಥೆ ನಾಡಿನ ಯುವಜನತೆಗೆ ಮಾದರಿ. ಜಪಾನ್ನಿಂದ ಮರಳಿ ಬರುತ್ತಿರುವ ಈ ಸಾಧಕನಿಗೆ ನಮ್ಮ ಕಡೆಯಿಂದಲೂ ಹಾರ್ದಿಕ ಸ್ವಾಗತ. ಬರಹ ಸ್ಟೋರಿ ಸುರೇಶ್ ಬಳಗಾನೂರು.